ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನಮಗೆ ಡೈರೆಕ್ಟ್ ನಮಗೆ ಮಾತು ಕೊಡ್ತೀವಿ. ಅವ್ರ ನೀರು ಬಿಡಂಗಿಲ್ಲ, ನೀರು ಬಿಡಂಗಿಲ್ಲ ಅಂತ ಹೇಳ್ತಾರೆ.
ಸರಿ ಸರ್, ನಾ ಮತ್ತೆ ಮಾತಾಡೋದು ಇದನ್ನ ಇದು ಮಾಡೋಣ. ಗೌರವಾನ್ವಿತ ಮೆಹರ್ಬಾನ್ ತಹಸೀಲ್ದಾರ್ ಸಾಹೇಬರು ಹಿರಿಯರು, ಹಿರಿಯರ ಮಾತು ಕೇಳಬೇಕಂತ ಹಿಂದಿನ ನಡೆದುಕೊಂಡು ಬಂದಿದ್ದಾರೆ. ಸಾವಿರಕ್ಕೆ ಒಂದು ಮಾತು ಅಂತಕ್ಕಂಥದ್ದು ಒಂದು ಅಂದ್ರೆ ಸಮಸ್ಯೆಗೆ ಪರಿಹಾರ ಇದ್ದೇ ಇರ್ತೈತೆ, ಪರಿಹಾರ ಹುಡುಕೋಣ, ಒಂದು ಸಮಸ್ಯೆಗೆ ಮತ್ತೊಂದು ಸಮಸ್ಯೆ ಮಾಡ್ಕೊಳ್ಳೋದು ಬೇಡ ಅಂತಕ್ಕಂಥ ಒಂದು ತಿಳುವಳಿಕೆಯ ಮಾತನ್ನ ಈ ಸಭೆಯಲ್ಲಿ ನಮ್ಮ ಎಲ್ಲರ ಸಮ್ಮುಖದಲ್ಲಿ ಅವ್ರು ಹೇಳಿದ್ರ ಸಮಸ್ಯೆಗೆ ಪರಿಹಾರ ಇದ್ದೇ ಇರ್ತೈತೆ ಅಂತೇಳಿ. ಹಾಗಾಗಿ ಅವರು ನಮ್ಮ ಸಮ್ಮುಖದಲ್ಲಿ ಯುವ ಸಾಹೇಬರು ಇರ್ಬೋದು ಮತ್ತು ತಹಸೀಲ್ದಾರ್ ಸಾಹೇಬರು ಕೂಡ ಸಂಬಂಧಿಸಿದ ಅಧಿಕಾರಿಗಳಿಗೆ ಮತ್ತು ಗ್ರಾಮ ಪಂಚಾಯತಿ ಗೌರವಾನ್ವಿತ ಅಧ್ಯಕ್ಷರಿಗೂ ಕೂಡ ಈಗಾಗಲೇ ಹೇಳಿದಾರ. ನಾವು ನಮ್ಮ ಬಗ್ಗೆ ಗ್ರಾಮಸ್ಥರು ಮತ್ತು ಅಧಿಕಾರಿಗಳು ಅನ್ಯತೆ ಭಾವಿಸಬಾರ್ದು. ಯಾವಾಗಲೂ ನಾವು ಎಲ್ಲ ಗ್ರಾಮಗಳಲ್ಲಿ ನಾವು ಎಲ್ಲ ಗ್ರಾಮಗಳಲ್ಲಿ ಹೋರಾಟ ಮಾಡಲ್ಲ. ಸ್ಥಳೀಯರು ಯಾವಾಗ ನಮಗೆ ಸಮಸ್ಯೆ ಆಗ್ತದೆ ಅಂತ ಬಂದ್ರೆ ನಮ್ದು ಅದೇ ನಮ್ದು ಕರ್ತವ್ಯ. ನಾವು ಒಂದೇ ಕಮ್ಯುನಿಟಿ ಬಗ್ಗೆ ಹೋರಾಟ ಮಾಡಿಲ್ಲ, ಎಲ್ಲ ಕಮ್ಯುನಿಟಿ ಬಗ್ಗೆ ಹೋರಾಟ ಮಾಡಿದ್ವಿ. ಇವತ್ತು ನಾವು ಬಂದೇವಿ ಬರೀ ಎಸ್ ಸಿ ಬಗ್ಗೆನೇ ನಾವು ಕೇಳಿಲ್ಲ, ಸಂಪೂರ್ಣ ಗ್ರಾಮದ ಸರ್ವೋತ್ತಮ ಅಭಿವೃದ್ಧಿಯ ಸಲುವಾಗಿ ಕೇಳಿದ್ವಿ. ಮಾನ್ಯ ಗೌರವ ಈಗ ಯುವ ಸಾಹೇಬ್ರನ್ನ ಕೇಳ್ಬೋದು ಮತ್ತು ನಮ್ಮ ಅಭಿವೃದ್ಧಿ ಅಧಿಕಾರಿಗಳನ್ನ ಕೇಳ್ಬೋದು. ಹಾಗಾಗಿ ನಮ್ಮ ಬಗ್ಗೆ ಅನ್ಯತೆ ಭಾವಿಸಬಾರ್ದು. ನಾವು ಹೋರಾಟ ಮಾಡಿದ್ರು ಬರ್ಲಿಲ್ಲಪ್ಪ ಅಂತಂದ್ರೆ ನಾವು ಪತ್ರ ಚಳವಳಿಯನ್ನು ಕೂಡ ಮಾಡ್ತೇವೆ. ನಿರಂತರ ಒಬ್ಬೊಬ್ರು ಕಾರ್ಯಕರ್ತರು ಒಬ್ಬೊಬ್ರು ದಿನಂಪ್ರತಿ ಪತ್ರಗಳನ್ನು ಬರೀತಾರೆ, ಹೈಯರ್ ಆಫೀಸರ್ಸ್ ಪತ್ರ. ಸಾಹೇಬ್ರು ಕೇಳಿಲ್ಲ ಅಂದ್ರೆ ಅದು ಡಿ ಸಿ ಸಾಹೇಬ್ರು ಬರ್ತಾರೆ, ಅಲ್ಲಿ ಕೇಳಿಲ್ಲ ಅಂದ್ರೆ ಮೇಲಿನ ನಿರಂತರ ಸ್ಟೇಟ್ ವರೆಗೂ ನಾವು ಕೂಡ ನಿರಂತರ ಈ ಎಲ್ಲದಕ್ಕಿಂತ ಒಂದು ಸಾವಿರ ಮಂದಿ ಕೂಡಿ ಮಾತಾಡೋದಕ್ಕೆ ಒಂದು ಪತ್ರಕ್ಕೆ ಅದರ ಅಷ್ಟು ಶಕ್ತಿ ಅದ. ಹಾಗಾಗಿ ಸಮಸ್ಯೆಗಳನ್ನ ನಾವು ಯಾವಾಗ ಅಂದ್ರೆ ಇದಕ್ಕೆ ಶಿಕ್ಷಣ. ಹಾಗಾಗಿ ಆ ಈಗಾಗಲೇ ಗೌರವಾನ್ವಿತ ಎಲ್ಲ ನಮ್ಮ ಹಿರಿಯ ಅಧಿಕಾರಿಗೆ ಹೇಳದಂತೆ ನಮ್ಮ ಎಲ್ಲ ಹೋರಾಟಗಾರರು ಬಂಧುಗಳಲ್ಲಿ ಇದು ಮಾಡ್ಕೊಂತೇವೆ. ಮುಂದಿನ ದಿನಮಾನಗಳಲ್ಲಿ ಸಮಸ್ಯೆ ಈಗ ಕೈಗೊಂಡಂತ ಒಂದು ನಿರ್ಣಯ ನೋಡಿದ್ರೆ ನಮ್ಗೆ ಸಮಸ್ಯೆಗಳ ಬಗೆಹರ್ತವಂತ ಅಂತಕ್ಕಂಥ ಮುನ್ಸೂಚನೆ ಕಂಡು ಬಂದು ಈ ಒಂದು ಹೋರಾಟವನ್ನ ಏನು ನಮ್ಮ ಕುಂದಗೋಳ ತಾಲೂಕು ಸಮಿತಿಯ ವತಿಯಿಂದ ಏನ್ ಮಾಡಾತಿತ್ತು ಅವರೇ ಆ ಸಮಿತಿನ ಹಿರಿಯ ಅಧಿಕಾರಿಗಳ ಮುಂದೆ ನಾವು ಹಿಂಪಡೆದು ನಾವು ಕೂಡ ನಮ್ಮ ಸಮಿತಿ ಕೂಡ ಈ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ನಾವು ಕೂಡ ಶ್ರಮ ವಹಿಸ್ತೇವೆ. ನಮ್ಮ ಫೋನ್ ನಂಬರ್ ತಗೋರಿ, ನೀವು ಕರೆದ್ರೆ ನಾವು ಬರ್ತೇವೆ, ಒಳ್ಳೇದಕ್ಕೆ ಮಾತ್ರ ನಾವು ಬರ್ತೇವೆ. ನೀವು ಎನಿ ಟೈಮ್ ಕರೆದ್ರು ನಾವು ಕೂಡ ಬರ್ತೇವೆ. ನಾವು ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ಕೆಲಸ ಮಾಡಿದ್ರೆ ನೋಡಿ, ನಾವು ಹೋರಾಟ ಮಾಡಿದ್ರೆ ನಾವು ಇಲ್ಲೇ ದೇವರಕೊಂಡ ಗ್ರಾಮ ಪಂಚಾಯತಿ ಮಾನ್ಯ ಇದೇ ಸಾಹೇಬ್ರೇ ಇದ್ರು, ಒಬ್ಬ ಸಿಬ್ಬಂದಿ ಹಿಂದೆ ಹತ್ತು ವರ್ಷದಿಂದ ತೀರ್ಕೊಂಡಿದ್ದು, ಇವತ್ತು ಗ್ರಾಮ ಪಂಚಾಯತಿ ಬಿಳೆಬಾಳ ಇದ್ರೊಳಗೆ ವಾಟರ್ ಮನ್ ಆಗಿ ಸೇವೆ ಮಾಡ್ತಾ ಇದ್ದಾರೆ. ಸಿರುಗುಪ್ಪಿ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬರು ತೀರ್ಕೊಂಡ್ರು, ಅವ್ರಿಗೆಲ್ಲ ಕೆಲಸ ಕೊಡಿಸಿದ್ದೀವಿ. ಮತ್ತೆ ಕೆಲಸ ಮಾಡಲಾರ್ದ ಮೇಲೆ ಕ್ರಮನೂ ಮಾಡಿಸಿದ್ದೀವಿ. ಯಾರ ಕೆಲಸ ನಮ್ಮವ್ರಿರ್ಲಿ ಯಾರಿರ್ಲಿ ಯಾರು ಅಂತ ಕೇಳಲ್ಲ, ಕೆಲಸನ ಮಾಡಕ್ಕಿದ್ದ ಕೆಲಸ ಮಾಡಲೇಬೇಕು ಅವರು. ಹಾಗಾಗಿ ಈಗ ನಮ್ಮ ಪರಶುರಾಮ ವೀರನಾಯಕರು ಅಥವಾ ನಮ್ಮ ಜಿಲ್ಲಾಧ್ಯಕ್ಷರು ಸಿದ್ಧಾರ್ಥ ಮಲ್ಲಮ್ಮನವರು ಈ ಒಂದು ಹಿಂಪಡೆಯೋದನ್ನ ಅವರೇ ಹಿಂಪಡ್ಕೋಬೇಕಂತ ಅವರಲ್ಲಿ ವಿನಂತಿ.
ಜೈ ಭೀಮ್ ಬಂಧುಗಳೇ, ನಿರಂತರವಾಗಿ ಬೆಳಗಿನಿಂದ ಇಲ್ಲಿಯವರೆಗೆ ಏನು ಕುಂದಗೋಳ ತಾಲೂಕು ಜೀವನ ಶಿರೂರು ಗ್ರಾಮದಲ್ಲಿ ನಾವು ಹೋರಾಟ ಹಮ್ಮಿಕೊಂಡಿದ್ವಿ. ಕಾರಣ ಇಷ್ಟೇ, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಈಡೇರಿಸಲಾರ್ದಕ್ಕೆ ನಮ್ಮ ದಲಿತ ಕುಟುಂಬದವರು ನೊಂದು ಒಂದು ಜಿಲ್ಲಾ ಸಮಿತಿಗೆ ಮನವಿಯನ್ನು ನೀಡಿರ್ತಾರೆ. ಅದೇ ಕಾರಣ ನಾವು ಯಾರು ಒಂದೇ ಊರದವರಲ್ಲ, ಧಾರವಾಡ ಜಿಲ್ಲಾದ್ಯಂತ ಎಲ್ಲ ಹೋರಾಟಗಾರರು ಬಂದಿದ್ದಾರೆ. ನಾವು ಎಲ್ಲಿ ಅನ್ಯಾಯ ನಡೀತೈತೋ ಅಲ್ಲಿ ನಿರಂತರವಾಗಿ ಎಲ್ಲರ ಬೆನ್ನ ಹಿಂದೆ ನಿಂತು ನಾವು ಹೋರಾಟ ಮಾಡುವಂತ ಶಕ್ತಿ ಇದೆ. ಅದಕ್ಕೆ ದಯಮಾಡಿ ಯಾರು ಅನ್ಯತಾ ಭಾವಿಸಬಾರದು. ಈ ಒಂದು ಹೋರಾಟಕ್ಕೆ ಆಗಮಿಸಿ ಸಂಪೂರ್ಣವಾಗಿ ನಮಗೆ ಭರವಸೆ ನೀಡಿದಂತಹ ಮಿರ್ಬಾನ್ ತಹಸೀಲ್ದಾರ್ ಸಾಹೇಬರಿಗೆ ನಾವು ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಅದೇ ರೀತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರು ಕೂಡ ನಮ್ಮ ಜೊತೆಗೆ ಸಂಪೂರ್ಣವಾಗಿ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ನಾವು ಮುಂದಿನ ದಿನಮಾನಗಳಲ್ಲಿ ಈ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಪ್ರವೃತ್ತಿ ಹೊಂದಿಸ್ತೇವೆ. ಪಿ ಡಿ ಒ ಸಾಹೇಬರಿಗೆ ಆದೇಶನೂ ನೀಡಿದ್ದಾರೆ. ಅವ್ರಿಗೂ ಕೂಡ ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಕುಂದಗೋಳು ಮೆರ್ಬಾನ್ ಸಾಹೇಬರು, ಆರಕ್ಷಕ ಠಾಣಾ ಅಧಿಕಾರಿಗಳು, ಅವರು ಕೂಡ ನಮಗ ಸಂಪೂರ್ಣವಾಗಿ ನಮಗೆ ಸಪೋರ್ಟ್ ಮಾಡಿ ನಿರಂತರವಾಗಿ ನಮ್ಮ ಜೊತೆಗೇನೆ ಅವರು ಬೆಂಬಲವಾಗಿ ನಿಂತಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಅದೇ ರೀತಿಯಾಗಿ ಶಿರೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಅವರು ಕೂಡ, ಎಲ್ಲ ಸದಸ್ಯರು ಅವರು ಕೂಡ ನಮಗ ಸ್ಪಂದನೆ ನೀಡಿ ಮುಂದಿನ ಕೆಲಸ ಕಾರ್ಯಗಳಿಗೆ ಅನುವು ಮಾಡಿಕೊಡ್ತಾರೆ ಅಂತೇಳಿ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಹೋರಾಟವನ್ನು ಮೊನ್ನೆ ನಮ್ಮ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ತಾಲೂಕು ಉಪಾಧ್ಯಕ್ಷರಾದಂತಹ ಪರಶುರಾಮ್ ವೀರ್ ನಾಯಕರವರು ಹಾಗೂ ತಾಲೂಕು ಅಧ್ಯಕ್ಷರಾದ ಉಮೇಶ್ ಮಾಧವ್ ಅವರು ಈ ವೇದಿಕೆಗೆ ಬಂದು ಈ ಪ್ರತಿಭಟನೆಯನ್ನು ಹಿಂಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಹಿಂಪಡೆದು ಎಲ್ಲರಿಗೂ ಗ್ರಾಮಸ್ಥರಿಗೆ ಒಬ್ಬರಿಗೆ ಎಲ್ಲರಿಗೂ ಅಭಿನಂದನೆ ಹೇಳಿ. ಗ್ರಾಮಸ್ಥರು ಎಲ್ಲರಿಗೂ ಎಲ್ಲರಿಗೂ ಒಟ್ಟು ಎಲ್ಲರಿಗೂ ಅಧಿಕಾರಿಗಳು.
ಐತ್ರಿ
ಏ ಸುಮ್ಕಿರಪ್ಪ, ಏ ಸುಮ್ಕಿರೋ ನಡಿ
ಸ್ವಲ್ಪ ಬ್ಯಾಡಗಿ ಡಿಸ್ಕೌಂಟ್ ಸರ್. ನಮ್ಮ ಕಳಿಸ್ತೇನೆ ಸರ್. ನಮ್ಮ ಫೋನಿನವ್ರು ಸರ್
ಫೋನೆ ಫೋನೇ ಮಾತಾಡ್ತಾರೆ.
ಅವ್ರು ಬಂದಾರ. ಹೌದು ಹೌದು ಹೌದು.
ಮಾತಾಡಿ.
ಜೈ ಭೀಮ್. ಬಂಧುಗಳೇ, ನಾನು ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಕುಂದಗೋಳ ತಾಲೂಕು ಉಪಾಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದರಂತೆ ವಿಶೇಷವಾಗಿ ನಮ್ಮ ಶಿರೂರು ಗ್ರಾಮದ ನಮ್ಮ ಎಸ್ ಸಿ ಸಮುದಾಯದವರ ಕುಂದುಕೊರತೆ ಅಂದರೆ ಮೂಲಭೂತ ಸೌಕರ್ಯ ಏನು ನಮಗೆ ಸಿಗ್ತಿದ್ದಿಲ್ಲ, ಆ ಮೂಲಭೂತ ಸೌಕರ್ಯಕ್ಕಾಗಿ.
ಕಾರ್ಯನಿರ್ವಾಹಕ ಅಧಿಕಾರಿಗಳು ಕುಂದಗೋಳ ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರು, ಗೌರವಾನ್ವಿತ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ನಮ್ಮ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಸಾಹೇಬರು ಮತ್ತು ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಮತ್ತು ಎಲ್ಲ ಸರ್ವತೋಮುಖ ಎಲ್ಲ ಗ್ರಾಮದ ಗುರು ಹಿರಿಯರು ಬೆಳಗ್ಗಿನಿಂದ ಇವತ್ತಿನಿಂದ ಎಲ್ಲ ಆಲಿಸಿದಿರಿ. ಈ ಮುಂದೆ ಒಳ್ಳೆಯದನ್ನು ಮಾತಾಡೋಣ, ಅಭಿವೃದ್ಧಿ ಕೆಲಸಗಳನ್ನು ನೋಡೋಣ, ನಾವು ಸಹಕರಿಸೋಣ ಅಂತ ಹೇಳ್ತಾನೆ. ತಾವೆಲ್ಲ ಸಹಕರಿಸಿದ್ದಕ್ಕೆ ನಮ್ಗೆ ತಮ್ಮ ಸಾಕಷ್ಟು ಸಮಯನ ನಮ್ಗೆ ಮೀಸಲಿಟ್ಟು ನಮ್ಗೆ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ದೊರಕಿಸಿಕೊಟ್ಟಂತೆ ಎಲ್ಲ ಅಧಿಕಾರಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಗೌರವಾನ್ವಿತ ಎಲ್ಲ ಗ್ರಾಮದ ಗುರು ಹಿರಿಯರಿಗೆ ವಂದಿಸಿ ಸರ್ವೋತ್ತಮಕ ಗ್ರಾಮದ ಅಭಿವೃದ್ಧಿ ಆಗಲಿ ಅಂತ ಆಶಿಸುತ್ತಾ ನಾವು ಈ ಪ್ರತಿಭಟನೆಯನ್ನು ಎಲ್ಲ ಗ್ರಾಮದ ಹಿರಿಯರ ಸಮೂಹದ ಮುಖಾಂತರ ಮತ್ತು ಹಿರಿಯರ ಅಧಿಕಾರಿಗಳ ಮುಖಾಂತರ ಹಿಂಪಡೆದು ತಮಗೆಲ್ಲ ವಂದನಾರ್ಪಣೆಗಳನ್ನು ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಪ್ರತಿಯೊಬ್ಬರು ಅದಕ್ಕೆ ಕೈ ಜೋಡಿಸಿದಾಗ ಆಗ್ತದಂತ ಹೇಳ್ತಾ ನಮ್ಮ ಮನವಿಗಳಿಗೆ ಮತ್ತು ಮೌಖಿಕವಾಗಿ ಮನವಿಗಳಿಗೆ ತಾವು ಸ್ಪಂದಿಸ್ತೀರಿ. ಇನ್ನು ಮುಂದೆ ಈ ಇದನ್ನ ಡೆವಲಪ್ ಮಾಡ್ತೀರಿ, ಊರು ಅಭಿವೃದ್ಧಿ ಆಗ್ತದ ಅಂತ ನಂಬ್ಕೊಂಡು ತಾವು ಏನು ಹಿರಿಯ ಅಧಿಕಾರಿಗಳನ್ನ ಏನು ಒಂದು ಗ್ರಾಮಕ್ಕೆ ಒಂದು ಸಂದೇಶನ ಕೊಡಬೇಕು, ತಮ್ಮ ಹಿರಿಯ ಅಧಿಕಾರಿಗಳಿಗೆ ಒಂದು ರವಾನೆಯನ್ನ ಮಾಡ್ಬೇಕಂತ ಈ ಮೂಲಕ ಹೇಳ್ತಾ ಆ ಹಿರಿಯ ಅಧಿಕಾರಿಗಳಿಗೆ ಸ್ವಾಗತಿಸುತ್ತಾ ಒಂದು ತಹಸೀಲ್ದಾರ್ ಸಾಹೇಬರು ಮತ್ತು ಯುವ ಸಾಹೇಬರು ಸಾರ್ವಜನಿಕರಿಗೆ ಮತ್ತು ನಮ್ಮ ಹೋರಾಟಗಾರರಿಗೆ ಒಂದು ಆ ನಮ್ಗೆ ಈ ಒಂದು ಪ್ರತಿಭಟನೆ ಕುರಿತು ತಾವು ಮಾತಾಡ್ಬೇಕಂತ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಂತೇನೆ.
ಎಲ್ರಿಗೂ ನಮಸ್ಕಾರ. ಒಂದು ಮಾತಿದೆ, ಏನಿಂದ ಏನಂದ್ರೆ ಗ್ರಾಮಗಳೆಲ್ಲ ಗ್ರಾಮಗಳ ಉದ್ಧಾರನ ದೇಶದ ಉದ್ಧಾರ ಅಂತೇಳಿ ಗಾಂಧೀಜಿಯವರು ಹೇಳ್ತಾರೆ. ಗ್ರಾಮ ಸ್ವರಾಜ್ ಅಂತೇಳಿ ಅವರು ಅವಾಗ ಆ ಕಾಲದಲ್ಲಿನೇ ಕನಸು ಕಂಡವರು. ಹಾಗಾಗಿ ಆ ಮಾತ ಆ ಒಂದು ಮಾತನ್ನ ನೆನೆಸ್ಕೊಳ್ತಾ ಈಗೇನು ಇವತ್ತು ಪ್ರತಿಭಟನೆ ಮಾಡ್ತಿದ್ರಿ, ಅದು ನನಗೆ ಬಹಳ ಲೇಟಾಗಿ ಗೊತ್ತಾಯ್ತು. ಒಂದು ವಿಷಯದಲ್ಲಿದ್ದೆ, ಹಂಗೆ ಬಂದೆ ನಾನು. ತಮ್ಮ ಎಲ್ಲ ಬೇಡಿಕೆಗಳು ಯೋಗ್ಯವಾಗಿದ್ದಾವೆ ಮತ್ತು ಅರ್ಹವಾಗಿದ್ದಾವೆ. ನೋಡಿದೆ ನಾನು ಬಂದು ಒಂದೊಂದನ್ನು ಹಂತ ಹಂತವಾಗಿ ಪರಿಶೀಲಿಸೋದಾದ್ರೆ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆಗಳ ಸಮಸ್ಯೆ ಇರ್ಬೋದು, ಸ್ಮಶಾನದ ಸಮಸ್ಯೆ ಇರ್ಬೋದು, ಬೀದಿ ದೀಪ ವಿದ್ಯುತ್ತಿನ ಸಮಸ್ಯೆ ಇರ್ಬೋದು. ಈ ಎಲ್ಲ ಸಮಸ್ಯೆಗಳನ್ನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕಾಲ ಕಾಲಕ್ಕೆ ಹಂತ ಹಂತವಾಗಿ ಆಕ್ಷನ್ ಪ್ಲಾನ್ಗಳನ್ನು ಹಂಗೆ ಹಮ್ಮಿಕೊಂಡು ಅದನ್ನೆಲ್ಲ ಮಾಡಬೇಕಾಗ್ತದೆ. ಇವೆಲ್ಲ ಸಮಸ್ಯೆಗಳು ಓವರ್ ನೈಟ್ ಒಂದೇ ದಿವಸದಲ್ಲಿ ಆಗುವಂಥವಲ್ಲ ಇವೆಲ್ಲ. ಹಾಗಾಗಿ ಏನು ಈಗ ಬಂದಿದ್ದಾರೆ ಪಿ ಡಿ ಒ, ಒಂದೇ ತಿಂಗಳಾಗಿದೆ ಬಂದು, ಅವರು ಸ್ವಲ್ಪ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅವರಿಗೆ ಇನ್ನೂ ಸ್ವಲ್ಪ ನಾವು ಕಾಲಾವಕಾಶ ಕೊಡೋಣ. ಇದೊಂದು ಸಾಮೂಹಿಕ ಜವಾಬ್ದಾರಿ ಇರ್ತದೆ, ಯಾರ್ದು ಗ್ರಾಮಸ್ಥರದ್ದು ಸಹ ಸಾಮೂಹಿಕ ಜವಾಬ್ದಾರಿ ಇರ್ತದೆ. ಏನು ಮೆಂಬರ್ಸ್ ಅನ್ನ ತಾವೆಲ್ಲ ಆಯ್ಕೆ ಮಾಡಿರ್ತೀರಿ, ಅವರು ಸಹ ಹಕ್ಕಿರ್ತದೆ ಕೇಳಲಿಕ್ಕೆ. ಎಲ್ಲಾ ಕಾಲೋನಿಗಳನ್ನ ಸ್ವಚ್ಛತೆ ಸ್ವಚ್ಛವಾಗಿ ಇಟ್ಕೊಳ್ಳೋದು, ಜೊತೆಗೆ ಕುಡಿಯುವ ನೀರನ್ನ ಕುಡಿಯುವ ನೀರು ಕಾಲ ಕಾಲಕ್ಕೆ ಅದು ಪಿ ಡಿ ಒ ನಾನು ಇವ್ರಿಗೆ ಹೇಳಿದೆ, ವಾಟರ್ ಮನಿಗೆ ಹೇಳಿದೆ, ಎಂಟು ದಿವಸಕ್ಕೊಮ್ಮೆ ಬಿಡ್ತಾನೆ ಅಂತ ಹೇಳಿದ್ರು. ಎಲ್ಲ ಮೂರು ಬೋರ್ಗಳು ಸರಿ ಇದಾವೆ, ಅದು ಸಹ ಇನ್ನು ಇನ್ಮೇಲಿಂದ ಬಿಡ್ತೇನೆ ಅಂತ ಹೇಳಿದ್ದಾರೆ. ಏನೇ ಸಮಸ್ಯೆ ಬಂದ್ರೂ ಕೂಗಾಟಿ ದೂರದಲ್ಲಿ ನಾವೆಲ್ಲ ಇದ್ದೀವಿ, ನಾವಿದ್ದೀವಿ, ನೀವು ಇದ್ದಾರೆ, ನಮ್ಮ ಗಮನಕ್ಕೆ ತಗೊಂಬರ್ರಿ. ಕಾಲ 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 ಕಾಲನ ಕಾಲಾನುಸಾರ ನಾವೇನ್ ಮಾಡೋಣ, ಇದು ಒಂದೊಂದಾಗಿ ಸಮಸ್ಯೆಗಳನ್ನ ಬಗೆಹರಿಸೋಣ. ಸ್ಮಶಾನ ಸಮಸ್ಯೆ ಹೇಳಿದ್ರು ನಾನು ಈಗ ಇಮಿಡಿಯೇಟ್ ಆಗಿ ನಿಮ್ಮ ಮುಖಂಡರು ಹೇಳಿದಂಗೆ ನಾಳೆ ನಾಳೆ ಕೊಟ್ಟರೆ ಯಾರಾದ್ರೂ ನಾನು ಇಮಿಡಿಯೇಟ್ ನಾವು ಪ್ರಪೋಸಲ್ ಕಳಿಸಿ ಅದನ್ನ ಸ್ಯಾಂಕ್ಷನ್ ಮಾಡೋ ವ್ಯವಸ್ಥೆ ಮಾಡ್ತೀವಿ. ಯಾಕಂದ್ರೆ ಊರಿಗೊಂದು ಸ್ಮಶಾನ ಬೇಕೇ ಬೇಕು, ಎಲ್ಲೆಲ್ಲೋ ಮಾಡೋದಲ್ಲ, ತೀರ್ಕೊಂಡವರಿಗೆ ನಾವು ಗೌರವಯುತವಾಗಿ ಕಳಿಸ್ಕೊಡ್ಬೇಕಾಗ್ತದೆ. ಹಾಗಾಗಿ ಒಂದು ಎರಡು ಎಕರೆ ಅಷ್ಟು ಸ್ಮಶಾನದ ಸ್ಮಶಾನಕ್ಕೆ ಅಗತ್ಯ ಇರುವಂತ ಜಮೀನನ್ನು ಯಾರಾದರೂ ರೈತರು ಮುಂದೆ ಕೊಡ್ಲಿಕ್ಕೆ ಬಂದ್ರೆ ನಾನೆಲ್ಲ ಪ್ರೊಸೀಸ್ ಪ್ರೊಸೀಜರ್ ಮೂಲಕ ಅದನ್ನ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಿ ಸರ್ಕಾರದ ಹಂತದಿಂದಲೇ ನಾವು ಈ ಊರಿಗೆ ಒಂದು ಸ್ಮಶಾನದ ಅವಶ್ಯಕತೆ ಇದೆ ಅಂತ ಹೇಳಿ ನಾವೆಲ್ಲ ಪ್ರಯತ್ನ ಪಟ್ಟು ಅದನ್ನ ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯತೆ ಅಷ್ಟು ಹೆಚ್ಚಿಗೆ ಅಮೌಂಟನ್ನು ದೊರಕಿಸ್ಲಿಕ್ಕೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ ಒಂದು ಊರಿಗೆ ಸ್ಮಶಾನವನ್ನ ರಿಸರ್ವ್ ಮಾಡ್ಲಿಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಹಂತ ಹಂತವಾಗಿ ಒಂದೊಂದೇ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಣ. ತಾವೆಲ್ಲ ಸಹಕಾರ ಕೊಡಬೇಕು ಗ್ರಾಮಸ್ಥರು. ಮತ್ತೆ ಈ ಒಂದು ಪ್ರತಿಭಟನೆಯನ್ನ ಹಿಂದೆ ತಗೊಳ್ತೀರಿ ಅಂತ ನಾನು ಭಾವಿಸ್ತೀನಿ. ಏನೇ ಇದ್ರು ನಮ್ಮ ಗಮನಕ್ಕೆ ತಗೊಂಡ್ಬರ್ರಿ. ನಿಮ್ಮ ಅಧ್ಯಕ್ಷರಿದ್ದಾರೆ, ಸದಸ್ಯರಿದ್ದಾರೆ, ಅವ್ರ ಗಮನಕ್ಕೆ ತಗೊಂಡ್ಬರ್ಬೇಕು, ಮೇಲಾಧಿಕಾರಿಗಳ ಗಮನಕ್ಕೆ ತರಬೇಕು. ಯಾವುದೇ ಸಮಸ್ಯೆ ಬಗೆಹರಿಲಾರಂತ ಸಮಸ್ಯೆ ಯಾವುದೂ ಇರಂಗಿಲ್ಲ, ಅದನ್ನ ನಾವು ತಿಳ್ಕೊಬೇಕು. ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರ್ತದೆ. ಹಾಗಾಗಿ ತಾವೆಲ್ಲ ಆ, ಎಲ್ಲ ಸಹಕಾರ ಕೊಟ್ಟು ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸ್ತೀರಿ, ಮತ್ತೆ ಎಲ್ಲ ಇವರಿಗೆ ಅಧಿಕಾರಿಗಳಿಗೆ ಕೋಆಪರೇಟ್ ಅಂದ್ರೆ ಸಹಕಾರ ಕೊಡ್ತೀರಿ ಅಂತ ಹೇಳಿ ಭಾವಿಸಿ ಆ, ಆ, ತಾವೆಲ್ಲ ಮತ್ತೊಮ್ಮೆ ಹೇಳ್ತೀನಿ, ದಯವಿಟ್ಟು ಪ್ರತಿಭಟನೆ ಹಿಂದೆ ತಗೋ ಹಿಂದೆ ಹಿಂದೆ ತಗೋಬೇಕು. ನಾವೆಲ್ಲ ನಿಮ್ಮ ಸಲುವಾಗಿನೇ ಕೆಲಸ ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ. ಮತ್ತೊಮ್ಮೆ ತಮಗೆ ಎಲ್ಲರಿಗೂ ಧನ್ಯವಾದ ಹೇಳಿ ಎರಡು ಮಾತು.
ಇವತ್ತಿನ ಈ ಪ್ರತಿಭಟನಾ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಕೆಂಚಣ್ಣವರೇ, ಉಮೇಶ್ ಬಸಾಪುರ್ ಅವರೇ, ಪರಶುರಾಮ್ ನೀಲ್ನಾಯ್ಕರವರೇ ಹಾಗೂ ಸೇರಿರ್ತಕ್ಕಂಥ ಎಲ್ಲ ಜನ ಸಮೂಹದವರೇ, ತಹಶೀಲ್ದಾರ್ ಅಂತ ರಾಜು ಮೋಹನ್ಕರ್ ಅವರೇ, ಸಿ ಪಿ ಅವರಾದಂಥ ಅಂಬಿಯ ಸಾಹೇಬ್ರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ನೀಲಮ್ಮ ಭುಜಂಗ ಭುಜಂಗನವರವರೇ ಮತ್ತು ಸಾರ್ವಜನಿಕರೇ, ಈಗಾಗಲೇ ಬೆಳಗಿನಿಂದ ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರಿ, ಅದರಲ್ಲಿ ಸಾಕಷ್ಟು ವಿಷಯಗಳು, ಅದು ಹತ್ತು ಅಂಶಗಳಿದ್ವು.
ಫೋನ್ ಸೈಲೆಂಟ್ ಮಾಡ್ರಿ ಯಾರ್ದು.
ಅದನ್ನು ಸವಿಸ್ತಾರವಾಗಿ ನಾವು ಯಾವ ರೀತಿ ಬಗೆಹರಿಸಬೇಕು ಅನ್ನೋದನ್ನು, ಪರಿಹಾರ ಕಂಡುಕೊಳ್ಬೇಕು ಅನ್ನೋದನ್ನು ಈಗಾಗಲೇ ಮುಖಂಡರ ಜೊತೆ ಮಾತಾಡಿದ್ವು ಮತ್ತು ಮಾನ್ಯ ತಹಶೀಲ್ದಾರ್ ಅವರು ಸಹಿತ ಈ ಒಂದು ವಿಷಯದ ಬಗ್ಗೆ ಮಾತಾಡಿದ್ದಾರೆ.
ಹಲೋ, ಹೇಳು ಶಾಂತ,
ಈಗ ಯಾವ ರೀತಿ ನಮ್ಮ ಗ್ರಾಮ ಪಂಚಾಯತದಲ್ಲಿ ಮೂಲಭೂತ ಸೌಕರ್ಯಗಳನ್ನು, ಮುಖ್ಯವಾಗಿ ಕುಡಿಯುವ ನೀರು, ರಸ್ತೆ, ವಿದ್ಯುತ್ ದೀಪ, ಇವುಗಳನ್ನು ನಾವು ಆದ್ಯತೆ ಮೇರೆಗೆ ಕೊಡಲೇಬೇಕು.
ಹೇಳು ಶಾಂತ. ಓ ಮಾತಾಡೋದು. ಹಾಂ, ಮುಗೀತು.
ಯಾಕಂದ್ರೆ ಪಂಚಾಯತಿ ಉಳಿದ್ರೆ ಅದ್ರ ಮ್ಯಾಗ ನಡೀತದೆ.
ಹ್ಞೂ.
ಉಳಿದಿದ್ದೆಲ್ಲ ದೊಡ್ಡ ದೊಡ್ಡ ಅನುದಾನ ಆಗಿರ್ಬೋದು, ಅವನ್ನೆಲ್ಲ ಘನ ಸರ್ಕಾರದ ಒಂದು ವ್ಯವಸ್ಥೆ ಮಾಡುತ್ತೆ. ಬಟ್ ಯಾವ ರೀತಿ ನಾವು ಪಂಚಾಯತಿಯವ್ರ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ, ಅದೇ ರೀತಿ ನಮ್ಮ ಸಾರ್ವಜನಿಕರಿಗೂ ಅದಕ್ಕೆ ಸಹಕಾರ ಬೇಕಾಗತ್ತೆ. ಈಗ ನೋಡಿ, ಬೇರೆ ಪಂಚಾಯತಿಯಲ್ಲಿ ಈ ನರೇಗಾದಲ್ಲಿ ಒಂದೊಂದು ವರ್ಷ ಎರಡೆರಡು ಮೂರು ಮೂರು ಕೋಟಿ ಮಾಡ್ತಾರೆ, ನಾಲ್ಕು ಕೋಟಿ ಮಾಡುತ್ತೆ.
ಹಲೋ ಹಲೋ, ಹಾಂ ಅಣ್ಣ.
ನಮ್ಮ ಹಿರೇನರ್ತಿ ಆಗಿರ್ಬೋದು, ಯರಗುಪ್ಪಿ ಆಗಿರ್ಬೋದು, ಆ ಹುಬಿಹಾಳ ಆಗಿರ್ಬೋದು, ಇಲ್ಲೇ ಪಕ್ಕದ ಊರಲ್ಲಿ ಹುಬಿಹಾಳ.
ಹಲೋ, ಹೇಳಣ್ಣ.
ಬಟ್ ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ? ಅದು ಇಚ್ಛಾಶಕ್ತಿ ಕೊರತೆ.
ಹಲೋ
ಬಟ್ ಇಲ್ಲಿ ಇರ್ತಕ್ಕಂಥ ಆ ಆಡಳಿತದ ಮೇರೆ ಸಾರ್ವಜನಿಕರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಹೋಗುತ್ತೆ.
ಹಲೋ
ಈ ಹಿಂದೆ ಇದ್ದಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸರಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡದೇ ಇರೋದ್ರಿಂದ ನಾನು ಅವ್ರನ್ನ ತೆಗೆದು ಈಗ ಕಾರ್ಯದರ್ಶಿ ಅಂತ ಹಾಕಿದ್ದೀವಿ ಅವ್ರನ್ನ. ಈ ಬಂದಿರತಕ್ಕಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಅವರಿಗೆ ತಾವು ಸಾರ್ವಜನಿಕರು ಎಲ್ಲರೂ ಸಹಕಾರ ಕೊಡಬೇಕು. ಮತ್ತು ಏನು ಈಗಾಗಲೇ ನಮ್ಮಲ್ಲಿ ಗ್ರಾಮ ಸಭಾ ವಾರ್ಡ್ ಸಭಾ ಆಗುದಿಲ್ಲ ಅಂತ ಹೇಳಿದ್ರು.
ಹಲೋ,
ಗ್ರಾಮ ಸಭಾ, ವಾರ್ಡ್ ಸಭಾ ಮತ್ತು ಸ ವಿಶೇಷವಾದ ಸಭೆಗಳನ್ನು ಮಾಡ್ಬೇಕಂತಂದ್ರೆ ಅದಕ್ಕೆ ಪಂಚಾಯತಿಯವರು ಏನು ಬಾಡಿನೇ ಮೇನ್ ಇಂಪಾರ್ಟೆಂಟ್ ಆಗತ್ತೆ.
ಹಾಂ ಅಣ್ಣ, ಮುಗ್ಯಾತೈತಿ.
ಹಾಂ, ತಹಸೀಲ್ದಾರ್ ಒಪ್ಕೊಂಡಾರ.
ಸದಸ್ಯರೇ, ಅಧ್ಯಕ್ಷರು ಎಲ್ಲರೂ ಸೇರಿ ನಾವು ಸಾಮಾನ್ಯ ಸಭೆ, ವಾರ್ಡ್ ಸಭೆಗಳನ್ನು ಮಾಡಿದ್ರೆ ಮಾತ್ರ ಅದು ಆಗತ್ತ.
ಹಾಂ, ತಹಸೀಲ್ದಾರ್ ಒಪ್ಕೊಂಡಾರ.
ಈ ಪಂಚಾಯತ್ ಅಭಿವೃದ್ಧಿಗೆ ಏನು ವರ್ಷಕ್ಕೆ ನಾನು ಎರಡು ಶೆಡ್ಯೂಲ್ ಅನ್ನು ಮಾಡಿ ಹಾಕ್ತೇನೆ.
ಹಾಂ.
ವಾರ್ಡ್ ಸಭಾ ಶೆಡ್ಯೂಲ್ ಮಾಡಿ ಹಾಕ್ತೇನೆ, ಗ್ರಾಮ ಸಭಾದ ಹಾಕ್ತೇನೆ, ಜಮಾಬಂದಿ ಹಾಕ್ತೇನೆ, ಮಕ್ಕಳ ಗ್ರಾಮ ಸಭಾ, ಮಹಿಳಾ ಗ್ರಾಮ ಸಭಾ, ವಿಶೇಷ ಗ್ರಾಮ ಸಭಾ.
ತಹಸೀಲ್ದಾರ್ ಫೋನ್ ಇಡ್ರಿ.
ಅಕ್ಟೋಬರ್ ಎರಡಕ್ಕೆ ಸಹಿತ ಈಗ ನಾನು ಇದು ಹಾಕ್ತೇನೆ. ಏನ್ರಿ, ಆ, ನರೇಗದ್ದು ಮಹಾತ್ಮ ಗಾಂಧಿ ಜಯಂತಿ ದಿನ ಹಾಕ್ತೇನೆ. ಆನಂತರ ಈ ಮಕ್ಕಳ ಗ್ರಾಮ ಸಭೆ ಸೆಪ್ಟೆಂಬರ್ ಹದಿನಾಲ್ಕು ಏನು ಸದಸ್ಯರನ್ನ ವಿಶ್ವಾಸ ತೆಗೆದುಕೊಂಡು.